ನಾನು ತೋಟಕ್ಕೆ ಹೋಗೋಣ ಅಂತ ಬಂದೆ.
ಅಲ್ಲೇ ಹೋಗ್ರಿ.
ನೋಡು ನೋಡು.
ಹಾಕಿಲ್ಲ, ಲಿಪ್ಸ್ಟಿಕ್ ಹಾಕಿಲ್ಲ, ರೆಡಿ ಆಗಿದ್ದಾನೆ.
ಗೈಸ್, ನಮ್ಮನೆ ಇವತ್ತು ನೈಟ್ ಊಟ ಏನಂತ ಹೇಳಿದ್ರೆ, ಜೈ Shriram, welcome back my YouTube channel. ಹೊಸ ವೀಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ನಾನು ತುಂಬ ದಿನ ಆಯಿತು ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿ, ಆಲೇ ಒಂದು ವೀಕ್ ಆಯಿತು. ನನಗೂ ಹುಷಾರಿರಲಿಲ್ಲ, ಹಂಗಾಗಿ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿದ್ದಿಲ್ಲ. ಸೊ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಗದ್ದೆಗಿಂದನೇ ಸ್ಟಾರ್ಟ್ ಮಾಡ್ತೀನಿ ಯಾವಾಗ್ಲೂ. ಸೊ ಹೋದ ವೀಡಿಯೋದಲ್ಲೂ ಅಷ್ಟೇ, ನಾನು ಗದ್ದೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೆ. ಸೊ ಈಗಲೂ ಅಷ್ಟೇ ಗದ್ದೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇಲ್ಲಿ ಬಂದ ತಕ್ಷಣ ವೀಡಿಯೋ ಮಾಡಬೇಕು ಅಂತ ನೆನಪಾಯಿತು, ಹಂಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ತೋಟದ ಹತ್ರ ಹೋಗ್ಬೇಕಿತ್ತು. ನನ್ನ ತಮ್ಮನ ಮತ್ತು ನಮ್ಮ ಅಪ್ಪನೂ ಈ ತಗ್ರಿ ಗಿಡಕ್ಕೆ ಔಷಧಿ ಹೊಡಿತಿದ್ರು, ಹಾಗಾಗಿ ಸೊ ಔಷಧಿ ಔಷಧಿ ಎಲ್ಲ ಹೊಡೆದಾದ್ಮೇಲೆ ನಾವು ತೋಟಕ್ಕೆ ಹೋಗಿ ಎಳ್ನೀರು ಕಿತ್ಕೊಂಡು ಬರಬೇಕು. ಸೊ ಅದಕ್ಕೋಸ್ಕರ ಈಗ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ತೋಟಕ್ಕೆ ಹೋಗೋಣ ಅಂತ ಬಂದೆ.
ಅಲ್ಲೇ ಹೋಗ್ರಿ.
ಎಲ್ಲಿ ಅಲ್ಲೇ ಬ ಎಳ್ನೀರು
ಏ ಇಲ್ಲಿ ಆ ಮೂಲೆಯಲ್ಲಿ ಹತ್ರ ತರ ಎಣ್ಣೆ ತರ.
ಮೂಲೆಲವ ಈ ಕುಂಬಳಕಾಯಿನಾ?
ಹ್ಞೂ ತರ ಹಾಕೊಡು ಹೊಡ್ಬತ್ತೀನಿ.
ಎಲ್ಲಿಗೆ ಗದ್ ಮನೆಗೆ?
ಯಾವ ಮೂಲೆ ಇದೆ ಎತ್ಕಲಲ್ಲಿ.
ಇನ್ನು ಕುಡ್ಲಾ?
ಕುಡ್ಡಲ್ಲ ಅದೇ ಎತ್ಕಲಲ್ಲಿ ಹಾಕೊಡ್ತೀನಿ. ಕುಡು ಕುಡ್ಡು ಕೊಯ್ ಕೊಡು ಏನು
ಕಾರು ಗಾಡಿ ಕೀ ಅಂತೆ.
ಹಾಕೊಡು ಹೊಡ್ಬತ್ತೀನಿ. ಔಷಧಿ ಹೊಡಿತಾರಲ್ಲ
ಆಮೇಲೆ ತಗೊಂಡು ಹೋಗ್ಬೋದು ತಾನೇ?
ಎಲ್ಲ ಅದು ಔಷಧಿಕೆಲ್ಲ ಎರಡವಲ್ಲ.
ಒಂದು ಇಟ್ಕೊಬರೋದು ಔಷಧಿಕೆನ.
ಹಾಂ, ನಾ ಮತ್ತೆ ಬರ್ತೀನಿ ಮತ್ತೀರಾ.
ಸೊ ಸೊ ಇವಕ್ಕೆಲ್ಲ ಔಷಧಿ ಹೊಡಿತಾ ಇದ್ದೀವಿ.
ಇವಾಗ.
ನಮ್ಮಪ್ಪನ ನನ್ನ ತಮ್ಮನ ಸೇರ್ಕೊಂಡು ಔಷಧಿ ಹೊಡಿತವ್ರೆ ತಕ್ರಿ ಗಿಡಕ್ಕೆಲ್ಲ. ಮತ್ತು ಅದು ಹುಳ ಆಗ್ಬಿಡ್ತದೆ ಅಂತ ನೋಡಿ ಈಗ ಹೂವಾಗೈತೆ. ಏನು ಚುಟ್ಟಾಗೋ ಕಾಲ ಅಲ್ಲ, ಹಾಗಾಗಿ ಔಷಧಿ ಹೊಡಿತಾ ಇದ್ದೀವಿ. ನಾನೇ ತೋಟಕ್ಕೆ ಹೋಗಬೇಕು ಅಂತ ಬಂದೆ, ಅಷ್ಟೊಳಗೆ ನಮ್ಮ ಅಪ್ಪನೇ ಎಳ್ನೀರು ಕಿತ್ಕೊಬಂದ್ಬಿಟ್ಟವ್ರೆ ಇಲ್ಲೇ ಗದ್ದೆ ಹತ್ರಕ್ಕೆ. ಸೊ ಈಗ ತೋಟಕ್ಕೇನು ಹೋಗ್ತಿಲ್ಲ, ಇದನ್ನ ಇಲ್ಲೇ ಕುಡಿಬೇಕು, ಮನೆಗೊಂದು ಹೋಗಿ ಕುಡಿತೀನಿ. ಸದ್ಯಕ್ಕೆ ಕುಡ್ಲಿಲೆಲ್ಲ ಮಡ್ಗೈತಂತೆ, ಉಟ್ಕೋಣ ಬನ್ನಿ. ಗೈಸ್, ಈ ಮ್ಯಾಟ್ನ ನಾನು ಮೀಶೋದಲ್ಲಿ ಬುಕ್ ಮಾಡಿದ್ದೆ, ಆರು ಅಡಿಗೆ ಬುಕ್ ಮಾಡಿದ್ದೆ. ಬಟ್ ಅವ್ರು ಕೊಟ್ಟಿರೋದು ನೋಡಿದೆ ಫೈವ್ ಪಾಯಿಂಟ್ ಫೈವ್. ನನಗಂತೂ ತುಂಬ ಬೇಜಾರಾಯಿತು. ನಾನು ಆರು ಅಡಿ ಆದರೆ ಕರೆಕ್ಟಾಗಿ ಇಲ್ಲಿಂದ ಇಲ್ಲಿ ತನಕ ಆಗುತ್ತೆ ಅಂತ ಬುಕ್ ಮಾಡಿದ್ದೆ. ಬಟ್ ಅವರು ಫೈವ್ ಪಾಯಿಂಟ್ ಫೈವ್ ಕೊಟ್ಟವ್ರೆ, ಸ್ವಲ್ಪ ಫಾಲ್ಟೇಜ್ ಆಗೈತೆ. ಸೊ ನೋಡಿ ಇಲ್ಲಿ ಅಷ್ಟೊಂದೇನು ಚೆನ್ನಾಗಿಲ್ಲ, ಬಟ್ ಓಕೆ ಓಕೆ ಅಮೌಂಟಿಗೆ ತಕ್ಕನಾಗಿ ಚೆನ್ನಾಗೈತೆ. ಬಟ್ ಅವರು ಫಾಲ್ಟೇಜ್ ಕೊಟ್ಟಿರೋದಕ್ಕೆ ತುಂಬ ಬೇಜಾರಾಗುತ್ತೆ. ನೋಡಿ ಅಲ್ಲಿ ಒಂಥರ ಅಸಹ್ಯ ಕಾಣ್ತದೆ, ಸ್ವಲ್ಪ ಫಾಲ್ಟೇಜ್ ಆಗೈತೆ. ಸೊ ಇವ್ನು ನಾಳೆಗೆ ಕ್ಯಾಂಪ್ಗೆ ಹೋಗೋಕ್ಕೆ ಅಂದ್ಬಿಟ್ಟು ಎಲ್ಲ ಬಟ್ಟೆಗಳನ್ನ ಜೋಡಿಸ್ಕೊತವನೆ. ಸದ್ಯಕ್ಕೆ ನಾನು ಯಾವುದೇ ಥರದ್ದು ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಸೊ ನನಗೂ ಸ್ವಲ್ಪ ಹುಷಾರಿಲ್ಲ, ಮತ್ತು ಯಾವ ರೀತಿ ಕಂಟೆಂಟ್ ಕೊಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಹಂಗಾಗಿ ವೀಡಿಯೋ ಏನು ಮಾಡೋಕ್ಕೆ ಹೋಗ್ತಿಲ್ಲ. ಸೊ ನೋಡೋಣ, ಆದಷ್ಟು ಬೇಗ ಡೈಲಿ ವೀಡಿಯೋ ಅಪ್ಲೋಡ್ ಮಾಡಬೇಕು ಅನ್ಕೋತೀನಿ, ಬಟ್ ಅಪ್ಲೋಡ್ ಮಾಡೋಕ್ಕೆ ಆಗ್ತಿಲ್ಲ. ಆಲೇ ಒಂದು ಒಂದು ವೀಕ್ ಮೇಲಾಗೈತೆ ನಾನು ವೀಡಿಯೋ ಅಪ್ಲೋಡ್ ಮಾಡಿ. ಸೊ ಗೈಸ್, ನಮ್ಮನೆ ಇವತ್ತು ನೈಟ್ ಊಟ ಏನಂತ ಹೇಳಿದ್ರೆ ಸೊ ಬಾತು ನೋಡಿ, ತರಕಾರಿ ಬಾತು ಮತ್ತು ಇದು ಯಾವ ಪಲ್ಯ ಅಂತ ಹೇಳಿದ್ರೆ ಬಾಳೆಕಾಯಿ ದಿಂಡು ಬರುತ್ತಲ್ಲ, ಆ ದಿಂಡಿನ ಮಾಡಿರುವಂಥ ಪಲ್ಯ. ಅದಾದಮೇಲೆ ನೆಕ್ಸ್ಟು ಪಲ್ಯ, ಇದು ಓಪನ್ ಮಾಡೋಕ್ಕಾಗ್ತಿಲ್ಲ, ಹೆಸ್ರು ಬೇಳೆ ಕೋಸಂಬರಿ. ಸೊ ಇವತ್ತು ನೈಟಿಗೆ ಇಷ್ಟು ಊಟ ಗೈಸ್. ನಮ್ಮ ಮನೆ ಆಲೆ ನಮ್ಮ ಅಪ್ಪ ನಮ್ಮ ಅಮ್ಮ ಎಲ್ಲ ತಿಂತವ್ರೆ. ಸದ್ಯಕ್ಕೀಗ ನಾವು ಊಟ ಮಾಡಬೇಕು. ಸೊ ಊಟ ಮಾಡಿಕೊಂಡು ತಿಂದು ಮಲ್ಕೊಳ್ಳೋಣ. ಗುಡ್ ಮಾರ್ನಿಂಗ್ ಗೈಸ್, ಜಸ್ಟ್ ಈಗ ತಾನೇ ಎದ್ದು ರೆಡಿ ಆಗಿಲ್ಲ ಇನ್ನೂ. ಸೊ ಇನ್ನೂ ತಿಂಡಿನೂ ತಿಂದಿಲ್ಲ ನಾನು. ಸೊ ಇವತ್ತು ತುಳಸಿ ಪೂಜೆ ಅಂತೆ, ಹಂಗಾಗಿ ನಮ್ಮಮ್ಮ ಗಿಡದ ಹತ್ರ ಎಲ್ಲನೂ ಸತ್ತೆ ಬೆಳ್ಕೊಂಡಿತ್ತು, ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ತಾರಿಸಿದೆ ಗೈಸ್. ನೋಡಿ ನೋಡಿ ತಾರಿಸೈತೆ. ಮತ್ತು ಇಲ್ಲಿ ತೊಪ್ಪೆ ಉಂಡೆಗೆ ಎಲ್ಲನೂ ಸಿದ್ಧತೆ ಮಾಡ್ಕೋತೈತೆ, ಅಲಂಕಾರ ಮಾಡಿಕೊಂಡು. ಸೊ ಇನ್ನೂ ನಾನು ತಿಂಡಿನೂ ತಿಂದಿಲ್ಲ, ಮುಖನೂ ತೊಳೆದಿಲ್ಲ. ನನ್ನ ತಮ್ಮ ಈಗ ಹಣ್ಣು ಕಾಯಿ ಹೂವು ತರೋಕ್ಕೆ ಅಂದ್ಬಿಟ್ಟು ಚಿನ್ಕುಳಿಗೆ ಹೋದ. ಹಾಗಾಗಿ ವೀಡಿಯೋ ಮಾಡೋಣ ಅಂತ ಈಗ ನೆನಪಿಸ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ ಗೈಸ್. ಅವ್ನು ಬಂದ ತಕ್ಷಣ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ ಗೈಸ್. ಎಷ್ಟು ಮೊಗ್ಗುಗಳು ಬಿಟ್ಟೈತೆ ನೋಡಿ, ಈಗ ಇಷ್ಟು ಕಿತ್ತಿದ್ದೀನಿ, ಮತ್ತು ಅಲ್ಲೂ ಸ್ವಲ್ಪ ಇಟ್ಟಿದ್ದೀನಿ, ಆದರೂ ಅಷ್ಟೊಂದು ಮೊಗ್ಗು ಬಿಟ್ಟೈತೆ. ಇವತ್ತಂತೂ ಫುಲ್ಲು ಮುಗ್ ಹಬ್ಬ ಅಂದ್ಬಿಟ್ಟು ಮೊಗ್ಗು ಜಾಸ್ತಿ ಬಿಟ್ಬಿಟ್ಟೈತೆ, ಯಾರು ಕಿತ್ಕೊಂಡೇ ಹೋಗಿಲ್ಲ. ಗದ್ ದೊಡ್ಡಮ್ಮ ಎಲ್ಲಿತ್ತು? ಇವು ನಮ್ಮ ದೊಡ್ಡಮ್ಮನ ಕರ್ಕೊಬಾ ಅಂತ ಕಳಿಸಿದ್ರೆ ಎಲ್ಲೆಲ್ಲ ಹುಡಿಕೊಂಡು ಫೋನ್ ಮಾಡ್ತೀನಿ ಒಂದು ಹತ್ತುದಪ್ಪ ನನಗೆ ಪ್ಲೀಸ್. ಇವ್ ಅಣ್ಣನ ಚಾರ್ಜರ್ ಹಾಕೊಡುಕು ನೋಡಿ ಗಾಯ್ಸ್, ಎಷ್ಟು ಕಷ್ಟ ಕೊಡ್ತಾರೆ ಇವ್ರಿಬ್ರು ಅಂದರೆ ಅಷ್ಟಿಷ್ಟ.
ನಾವಿಬ್ರು ಎಲ್ಲ ಹೋಯ್ತಾ ಜೋಬು ಮನೆ ಕಬಡ್ಡಿ
ಹ್ಞೂ, ನಾನು ಚಾರ್ಜೇ ಹಾಕೋದಿಲ್ಲ ಆಮೇಲೆ.
ಹಾಕೋ ಈ ವರ್ಷ ವರ್ಷ ಬಂದ್ಬಿಟ್ಟಾರೆ.
ಗೈಸ್, ನಮ್ಮಮ್ಮ ಅಲ್ಲಿ ನೋಡಿ ಪೂಜೆಗೆಲ್ಲನೂ ಹೂವೆಲ್ಲ ಹಾಕಿ ರಂಗೋಲಿ ಬಿಟ್ಟು ರೆಡಿ ಮಾಡ್ಕೋತೈತೆ. ಸದ್ಯಕ್ಕೆ ಈಗ ನಾನು ಗದ್ದೆ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ದನಗಳು ಹಿಡ್ಕೊಬರ್ಬೇಕು, ನನ್ನ ತಮ್ಮನ ಕೈಲಿ ಒಬ್ಬನ ಕೈಲಿ ಹಿಡ್ಕೊಬರೋಕ್ಕಾಗಲ್ಲ ಅಂತ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಎದ್ದ ತಕ್ಷಣ ಬಂದರೆ ವಾಕಿಂಗ್ಗೆ ಆ ಪ್ರಾಣಿ ಪಕ್ಷಿಗಳು, ನವಿಲು ಕೂಗೋದು, ಗಿಳಿ, ಈ ಗುಬ್ಬಚ್ಚಿ ಎಲ್ಲ ಕೂಗ್ತಿರ್ತವಲ್ಲ, ಸೌಂಡ್ ನೋಡಿ ಒಂಥರ ಚೆನ್ನಾಗಿರುತ್ತೆ. ಸೊ ಸಂಜೆ ದನ ಹಿಡ್ಕೊಬರ್ಬೇಕಾದ್ರೂ ಅಷ್ಟೇ, ಆಗಲೂ ಅಷ್ಟೇ ಕತ್ತಲೆ ಆಗ್ತಿರುತ್ತಲ್ಲ, ಗುಬ್ಬಚ್ಚಿಗಳೆಲ್ಲ ಮನೆಗೆ ಸೇರ್ಕೋತಾ ಇರ್ತವೆ, ಪಕ್ಷಿಗಳೆಲ್ಲ ಆಗಲೂ ಕೀ ಕೀ ಅಂತ ಸೌಂಡ್ ಮಾಡ್ತಾ ಇರ್ತವೆ. ನೋಡಿ, ಕೇಳಿಸ್ಕೊಂಡ್ರಾ? ಸೌಂಡ್ ಮಾಡ್ತಾ ಇರ್ತವೆ. ಸೊ ಈಗ ದನ ಹಿಡ್ಕೊಬರೋಕ್ಕೆ ಅಂತ ಹೋಗ್ತಾ ಇದ್ದೀನಿ ನಾನು. ನಾನಂತೂ ನಿಮಗೆಲ್ಲ ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಇನ್ನು ಡೈಲಿ ವೀಡಿಯೋ ಮಾಡ್ತೀನಿ, ಡೈಲಿ ವೀಡಿಯೋ ಮಾಡಿ ಹಾಕ್ತೀನಿ ಅಂತ. ಬಟ್ ಟೈಮೇ ಸಿಗ್ತಿಲ್ಲ. ಮತ್ತು ಟೈಮ್ ಸಿಕ್ಕಿದ್ರೆ ನಾನು ಯಾವ ರೀತಿ ವೀಡಿಯೋ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಹಂಗಾಗಿ ನಾನು ವೀಡಿಯೋನೇ ಮಾಡೋಕ್ಕೆ ಹೋಗ್ತಿಲ್ಲ. ಯಾವ ರೀತಿ ವೀಡಿಯೋ ಮಾಡಬೇಕು ಅಂತಲೇ ಸ್ವಲ್ಪ ನನಗೂ ಕನ್ಫ್ಯೂಸ್ ಆಗಿಬಿಟ್ಟೈತೆ. ಅದಕ್ಕೆ ಇನ್ಮೇಲಾದರೂ ಡೈಲಿ ವೀಡಿಯೋ ಮಾಡೋಣ ಅನ್ಕೋತೀನಿ. ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಒಂದು ವೀಕ್ ಗ್ಯಾಪ್ ಆಗಿಬಿಡುತ್ತೆ. ನಾನು ಆಲೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿ ಆಲೇ ಒಂದು ಹದಿನೈದು ದಿನದ ಮೇಲೆ ಆಗಿಬಿಟ್ಟೈತೆ.
ನೀನು ಮಾಡಬೇಕು ಅನ್ಕೋತೀನಿ, ಬಟ್ ಮಾಡೋಕ್ಕೆ ಆಗಿಲ್ಲ. ಎಲ್ಲರ ಸಪೋರ್ಟ್ ಬೇಕು. ಒಬ್ಬನೇ ಮಾತಾಡ್ತಿದ್ರೆ ಎಲ್ಲರಿಗೂ ಬೋರ್ ಆಗುತ್ತೆ ನೋಡೋಕ್ಕೆ ಅಂತ. ಬಟ್ ಸಪೋರ್ಟ್ ಇರಬೇಕು. ಯಾರು ನನ್ನ ಜೊತೆ ಏನಾದ್ರು ಸಪೋರ್ಟ್ ಮಾಡ್ತು ಅಂದರೆ ನಾನು ಆರಾಮಾಗಿ ಡೈಲಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ಬೋದು. ಬಟ್ ಯಾರೂ ಸಪೋರ್ಟ್ ಮಾಡಲಿಲ್ಲ, ಒಬ್ಬನೇ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ ಅಂದರೆ ನೋಡೋರ್ಗೂ ಬೋರ್ ಆಗಿಬಿಡುತ್ತೆ. ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕೆ ಹೋಗ್ತಿಲ್ಲ. ಇನ್ಮೇಲಿಂದ ಚಾಲೆಂಜ್ ತಗೊಂಡು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಸದ್ಯಕ್ಕೆ ಈಗ ತಾನೇ ಜಸ್ಟು ಗದ್ದೆ ಹತ್ರಕ್ಕೆ ರೀಚ್ ಆಗ್ತಾಯಿದ್ದೀನಿ. ಸೊ ನನ್ನ ತಮ್ಮ ಆಗಲೇ ಹೋಗೋನೆ. ಸೊ ಅವನು ಒಬ್ಬನ ಕೈಲಿ ಇಟ್ಕೊಬರೋಕ್ಕಾಗಲ್ಲ ದನಗಳೆಲ್ಲರನ್ನೂ ಅಂದ್ಬಿಟ್ಟು ನಾನು ಹೋಗ್ತಾಯಿದ್ದೀನಿ ಈಗ. ಮತ್ತು ನಮ್ಮ ಮನೇಲೂ ಅಷ್ಟೇ, ಎಲ್ಲರೂ ನಾಚ್ಕೋತಾರೆ. ನನ್ನ ತಮ್ಮನೂ ಸ್ವಲ್ಪ ನಾಚ್ಕೋತಾನೆ. ನಮ್ಮ ಅಪ್ಪ ಅಂತೂ ಕ್ಯಾಮ್ರಾ ಮುಂದೆನೇ ಬರಲ್ಲ, ನಮ್ಮ ಅಮ್ಮನೂ ಅಷ್ಟೇ ಕ್ಯಾಮ್ರಾ ಮುಂದೆನೇ ಬರೋದಿಲ್ಲ. ಇನ್ನು ನಾನು ಒಬ್ಬನೇ ಏನು ಮಾಡಲಿ? ಹಾಗಾಗಿ ನಾನು ವೀಡಿಯೋ ಏನು ಮಾಡೋಕ್ಕೆ ಹೋಗೋದಿಲ್ಲ. ಫ್ಯಾಮಿಲಿ ಎಲ್ಲ ಸೇರಿದಾಗ ಮಾತ್ರ ವೀಡಿಯೋ ಮಾಡ್ಬೋದು ಸ್ವಲ್ಪನಾದರೂ. ನಾನು ಒಬ್ಬನೇ ಇದ್ದಾಗ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ನನ್ನ ತಮ್ಮ ಮರ ಹತ್ಬಿಟ್ಟು ಏನು ಮಾಡ್ತಿದ್ದಾನೆ ಅಂತ ನೋಡೋಣ ಬನ್ನಿ. ಸೊ ನಾನು ಅಲ್ಲೆಲ್ಲ ಹುಡುಕ್ತಿದ್ದೀನಿ, ಎಲ್ಗೋದ ಎಲ್ಗೋದ ಅಂದರೆ ಕೆಳಗಡೆ ಎಲ್ಲ ಹುಡುಕೊ ಬಂದೆ. ಸೊ ಇವನು ಮರದ ಮೇಲೆ ಹತ್ಬಿಟ್ಟು ಏನೋ ಮಾಡ್ತಿದ್ದಾನೆ. ಸೊ ದನಗಳೆಲ್ಲ ಮೇಯ್ಯಕ್ಕೆ ಬಿಟ್ಟು ಬಂದಿದ್ದೀನಿ. ಸೊ ಇವನು ಯಾಕಪ್ಪ ಹತ್ತವನೆ ಅಂತ ಹೇಳಿದ್ರೆ, ಸೊ ಇಲ್ಲಿ ಹಕ್ಕಿಗಳು ಬಂದು ಸಂಜೆ ಆದಮೇಲೆ ಎಲ್ಲ ಮೇಯ್ತಿರುತ್ತಲ್ವ, ಹಂಗಾಗಿ ಇವನು ಮೇಕತ್ಬಿಟ್ಟು ಇದೊಂದು ಐಡಿಯಾ ಮಾಡೋನೆ. ಓ ಬೀಳಿಸ್ದ, ಕೊಡೋಣ ಕೊಡಬೇಕಾ?
ಹಿಡ್ಕೊಂಡು. ಹ್ಞೂ.
ಸೊ ಒಂದು ಐಡಿಯಾ ಮಾಡೋನೆ. ಇದನ್ನ ಇಟ್ಕೋ. ನೋಡಿ ಇಲ್ಲಿ ಇದು ಗ್ಲಾಸ್ ಐತಲ್ಲ, ಇದೇನಾದ್ರು ಗಾಳಿ ಬಂದು ಅಳ್ಳಾಡಿದ್ರೆ ಕಲ್ಗೋಗಿ ಹೊಡ್ಕೊಳ್ಳುತ್ತೆ. ಆಗ ಸೌಂಡ್ ಆದ ತಕ್ಷಣ ಹಕ್ಕಿಗಳೆಲ್ಲ ಹೋಗುತ್ತೆ ಅಂದ್ಬಿಟ್ಟು. ಸೊ ಇದನ್ನ ಶುಂಠಿ ಗದ್ದೆಯಲ್ಲಿ ಹಾಕಿದ್ದ. ಶುಂಠಿ ಗದ್ದೆಯಲ್ಲಿ ಹಾಕಿದೆಯಲ್ವಾ?
ಹ್ಞೂ.
ಶುಂಠಿ ಗದ್ದೆಯಲ್ಲಿ ಹಾಕಿದ್ದ. ಸೊ ಅದನ್ನ ಈಗ ಭತ್ತದ ಗದ್ದೆಗೆ ತಗೊಬಂದವನೆ ಈ ಮರ ಕಟ್ಟವನು. ನಾನು ಯಾಕಪ್ಪ ಹತ್ತವನೆ ಅಂದರೆ ಇದಕ್ಕೆ ಹತ್ತವನೆ. ಸೊ ಇನ್ನೂ ಟೈಮ್ ಐತೆ ಅಂದ್ಬಿಟ್ಟು ದನಗಳ್ನ ಮೇಯಕ್ಕೆ ಬಿಟ್ಟಿದ್ದೀವಿ. ಸೊ ಈಗ ಇಟ್ಕೊಂಡು ಹೋಗಬೇಕು. ನೋಡೋಣ ಮನೆಗೆ ಹೋಗಿ. ನಮ್ಮಮ್ಮ ತುಳಸಿ ಪೂಜೆ ಮಾಡ್ತೈತೆ, ಇವತ್ತು ತುಳಸಿ ಹಬ್ಬ ಅಂತೆ, ಹಾಗಾಗಿ ತುಳಸಿ ಪೂಜೆ ಮಾಡ್ತೈತೆ. ಸೊ ಮನೆಗೆ ಹೋಗಿ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಕಾರ ಅಮ್ಮ ನೋಡು ಎಷ್ಟು ಚೆನ್ನಾಗಿ ರೆಡಿ ಆಗೈತೆ, ನೋಡು ನೋಡು.
ಬೇರೆ ಬೇರೆ ಹಾಕಿಲ್ಲ, ಲಿಪ್ಟಿಕ್ ಹಾಕಿಲ್ಲ, ರೆಡಿ ಆಗಿದ್ದಾನಂತೆ. ಎಲ್ಲ ಬಾಯ್ ತೆಗೆ.